ನಮಸ್ಕಾರ ವೀಕ್ಷಕರೇ, ಉದಯ ಸುದ್ದಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಪುಸ್ತಕೋದ್ಯಮ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ವಿನೂತನ ಹೆಜ್ಜೆ ಈ ಪುಸ್ತಕ ಸಂತೆ. ಇದು ಪುಸ್ತಕೋದ್ಯಮವನ್ನು ಪ್ರೋತ್ಸಾಹಿಸುವ ಕಾರ್ಯಚಟುವಟಿಕೆಯಾಗಿ ಕಂಡರೂ ಸಾಹಿತ್ಯ ಕ್ಷೇತ್ರದ ರಚನಾತ್ಮಕ ಬದಲಾವಣೆಗೂ ಅದು ಪೂರಕ. ನಾಡಿನ ಹಲವಾರು ಹಿರಿಯ ಕಿರಿಯ ಪ್ರಕಾಶನ ಸಂಸ್ಥೆಗಳನ್ನು ಸಂತೆಯ ಪರಿಕಲ್ಪನೆಯೊಂದಿಗೆ ಒಂದೇ ನೆರಳಿನಡಿಗೆ ತಂದು ನಿಲ್ಲಿಸುತ್ತಿರುವುದು ಮಹತ್ವದ ಕೆಲಸ. ಅಲ್ಲಲ್ಲಿ ಪುಸ್ತಕ ಮಳಿಗೆ ಹಾಕಿ ಮಾರಾಟ ಪ್ರದರ್ಶನ ನಡೆಯುತ್ತಲೇ ಇರುತ್ತವೆ. ಆದರೆ ಅದೊಂದು ಹೀಗೆ ಸಂತೆಯ ಸ್ವರೂಪದಲ್ಲಿ ಮೂಡುವುದು ವಿರಳ. ಸಂತೆ ಎಂದಾಕ್ಷಣ ಜನರಿಗೂ ಅದು ಹೆಚ್ಚು ಆಪ್ತವೆನಿಸುವ ಭಾವ. ಒಳ್ಳೆಯ ಪುಸ್ತಕ ಬಂದರೆ ಓದುಗರೆ ಆಸಕ್ತಿಯಿಂದ ಹುಡುಕಿಕೊಂಡು ಓದುತ್ತಾರೆ ಎನ್ನುತ್ತಾರೆ. ಆದರೆ ಇಂದಿಗೆ ಆ ಪ್ರಮಾಣ ಕಡಿಮೆ ಎನಿಸತೊಡಗಿದೆ. ಏಕೆಂದರೆ ಪುಸ್ತಕಗಳು ಯಾವ ಕಡೆಯಿಂದ ಬಂದವು, ಅವು ಎಲ್ಲೆಲ್ಲಿ ಯಾವ್ಯಾವ ಅಂಗಡಿಗಳಲ್ಲಿ ದೊರಕುತ್ತವೆ, ಯಾವ್ಯಾವ ಪ್ರಕಾಶಕರು ಯಾವೆಲ್ಲ ಪುಸ್ತಕ ಪ್ರಕಟಿಸಿದ್ದಾರೆ, ವರ್ತಮಾನದ ಪ್ರಮುಖ ಬರಹಗಾರರು ಯಾರು, ಯಾವ ವಿಷಯಕ್ಕೆ ಸಂಬಂಧಿಸಿದ ಪುಸ್ತಕಗಳು ಹೆಚ್ಚು ಹೆಚ್ಚು ಮಾರಾಟವಾಗುತ್ತವೆ, ಪುಸ್ತಕೋದ್ಯಮ ಕ್ಷೇತ್ರದ ಸ್ಥಿತಿಗತಿಗಳೇನು ಇತ್ಯಾದಿ ಅಂಶಗಳು ಇಂದಿನವರನ್ನು ತಲುಪುವಂತಾಗಬೇಕು. ಇಂತಹ ಪ್ರಯತ್ನಗಳು ನಿರಂತರವಾಗಿ ನಡೆದಾಗ ಮಾತ್ರ ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸಿ ತನ್ಮೂಲಕ ಜನರಲ್ಲಿ ಸಾಹಿತ್ಯದ ಒಲವು ಮೂಡಿಸುವುದು ಸಾಧ್ಯ. ಈ ಆಶಯ ಹೊತ್ತಿರುವ ಪುಸ್ತಕ ಸಂತೆ ಮುಖ್ಯವೆನಿಸುತ್ತದೆ. ಈ ಕಾರಣದಿಂದಾಗಿಯೇ ಎಚ್ಎಸ್ಆರ್ ಬಡಾವಣೆಯ ಮೂರನೇ ಸೆಕ್ಟರಿನ ಸ್ವಾಭಿಮಾನ ಉದ್ಯಾನವನದಲ್ಲಿ ಫೆಬ್ರವರಿ ಹತ್ತು ಮತ್ತು ಒಂದರಂದು ಎರಡು ದಿನಗಳ ಕಾಲ ವೀರಲೋಕದ ವತಿಯಿಂದ ಪುಸ್ತಕ ಸಂತೆಯನ್ನು ಆಯೋಜಿಸಲಾಗಿದೆ. ಈ ಪುಸ್ತಕ ಸಂತೆಯ ನೇತೃತ್ವವನ್ನು ಮಾಜಿ ಸಂಸದರು, ಮಾಜಿ ವಿರೋಧ ಪಕ್ಷದ ನಾಯಕರೂ ಆದ ಎಚ್ಎಸ್ಆರ್ ಬಡಾವಣೆಯ ನಿವಾಸಿಯೂ ಆಗಿರುವ ವಿಎಸ್ ಉಗ್ರಪ್ಪನವರು ವಹಿಸಿಕೊಂಡಿದ್ದಾರೆ.
ಪುಸ್ತಕಗಳನ್ನ ಎಕ್ಸಿಬಿ ಎಕ್ಸಿಬಿಷನ್ ಅರೇಂಜ್ ಮಾಡಿರುವಂಥದ್ರ ಜೊತೆಗೆ ಮಾರಾಟ ಮಾಡ್ತಕ್ಕಂಥದ್ದು, ಮತ್ತೆ ಇದರಲ್ಲಿ ಇನ್ವಾಲ್ವ್ ಅನ್ನ ಮಕ್ಕಳನ್ನ, ಮಹಿಳೆಯರನ್ನ ಮತ್ತು ಪುರುಷರನ್ನ ಇನ್ವಾಲ್ವ್ ಮಾಡ್ತಕ್ಕಂಥದಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಮತ್ತು ಆಹಾರ ಮೇಳ ಇರ್ಬೋದು, ಮತ್ತು ರಂಗೋಲಿ ಸ್ಪರ್ಧೆ ಇರ್ಬೋದು, ಮಕ್ಕಳ ಸ್ಪರ್ಧೆ, ಚಿತ್ರ ಬಿಡಿಸ್ತಕ್ಕಂಥ ಸ್ಪರ್ಧೆಗಳನ್ನು ರೂಪಿಸಿರ್ತಕ್ಕಂಥ ಅತ್ಯಂತ ವಿನೂತನವಾಗಿರ್ತಕ್ಕಂಥ ಇದೊಂದು ರೀತಿಯ ಸಂಗಮ ಆಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ತಾವೂ ಬರಬೇಕು. ತಮ್ಮ ಮೂಲಕ ಬಹಳಷ್ಟು ಜನ ರಾಜ್ಯದ ಜನತೆ ಈ ಈ ಕಡೆ ಬರುವಂಥ ರೀತಿಯಲ್ಲಿ ತಾವು ಸಹಕಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ವೀರಕಪುತ್ರ ಶ್ರೀನಿವಾಸ್ ಅಂತ, ವೀರಲೋಕ ಬುಕ್ಸ್ ಸಂಸ್ಥಾಪಕ, ಪ್ರಕಾಶಕ. ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಶಕ್ತಿ ತುಂಬುವ ಪ್ರಯತ್ನವಾಗಿ ಸಾಹಿತಿಗಳು ಮತ್ತು ಪ್ರಕಾಶಕರು ಮತ್ತು ಓದುಗರು ಎಲ್ಲರೂ ಒಂದು ಕಲಿಯುವಿಕೆಗೆ ಒಂದು ವೇದಿಕೆಯಾಗಿ ಪುಸ್ತಕ ಸಂತೆ ಅಂತ ಹೊಸ ಯೋಜನೆಯೊಂದನ್ನು ಶುರು ಮಾಡಿದ್ವಿ.
ಇದು ಫೆಬ್ರವರಿ ಹತ್ತು ಮತ್ತು ಹನ್ನೊಂದನೇ ತಾರೀಕು ಬಹಳ ದೊಡ್ಡ ಮಟ್ಟದಲ್ಲಿ ಹೆಚ್ ಎಸ್ ಆರ್ ಮೂರನೇ ಸೆಕ್ಟರಲ್ಲಿರುವಂತಹ ಸ್ವಾಭಿಮಾನ ಉದ್ಯಾನವನದಲ್ಲಿ ನೆರವೇರ್ತಿದೆ ಸರ್.
ನಾನು ಇಷ್ಟೇ ಹೇಳ್ತೇನೆ ನೋಡಿ, ಈ ಪುಸ್ತಕ ಸಂತೆಯ ಕಾನ್ಸೆಪ್ಟ್ ಅನ್ನ ನಮ್ಮ ಭಾಗದ ಜನರ ಮುಂದೆ ಇಲ್ಲ.
ಸೊ ಒಂದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಬರೋ ನಿರೀಕ್ಷೆ ಇದೆ.
ಸೊ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಹೆಚ್ಚು ಸಹಕಾರ ಬೆಂಬಲ ಕಾಣ್ತಾ ಇದೆ.
ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉದ್ಘಾಟನೆಗೆ ಬರ್ತಿದ್ದಾರೆ. ಸರ್ಕಾರದಿಂದ ಒಂದು ನಾಲ್ಕೈದು ಸಚಿವರುಗಳು ಬರ್ತಿದ್ದಾರೆ.
ಬಹುಶಃ ಈ ಪುಸ್ತಕ ಸಂತೆ ಅನ್ನೋದು ನಮಗೊಂದು ಸಂದೇಶ ಹೋದಾಗ ಸರ್ಕಾರಕ್ಕಿರ್ಬೋದು ಅಥವಾ ಇನ್ನಿತರ ಸಂಘ ಸಂಸ್ಥೆಗಳಿರ್ಬೋದು ಅಥವಾ I T B T ಕಂಪನಿಗಳವ್ರಿಗಿರ್ಬೋದು.
ಮತ್ತು ಆ ಭಾಗದಲ್ಲಿರುವಂತಹ ವಸತಿ ಸಮುಚ್ಚಯಗಳು, ಆ ಭಾಗದಂತಹ ಕಾಲೇಜುಗಳು, ಆ ಭಾಗದ ಸಂಘ ಸಂಸ್ಥೆಗಳು ಎಲ್ಲರೂ ಇದರಲ್ಲಿ ಸೇರಿಕೊಂಡಿದ್ದಾರೆ.
ಸೊ ಈ ರೀತಿಯ ಉತ್ತೇಜನಕ್ಕೆ ಬಹುಶಃ ಅವರುಗಳು ಮುಂದಾಗಬಹುದು ಅಂತ ಹೇಳಿ ನಾನು ಭಾವಿಸ್ತೇನೆ.
ಮತ್ತು ದೂರದ ಊರುಗಳಿಂದ ಬಸ್ಸುಗಳನ್ನು ಮಾಡಿಕೊಂಡು ಕೆಲವು ಸಾಹಿತಿಗಳೆಲ್ಲ ಬರ್ತಿದ್ದಾರೆ. ಇದೆಲ್ಲವೂ ಕೂಡ ನಮ್ಮ ಉತ್ಸಾಹವನ್ನು ಹೆಚ್ಚಿಸಿದೆ.
ನಮ್ಮ ಉದ್ದೇಶ ಅಂತಿಮವಾಗಿ ಜನರಿಗೆ ವಿಚಾರ ಸಿಗಬೇಕು, ಲಭ್ಯ ಆಗಬೇಕು.
ಇದನ್ನು ನೋಡ್ತಿರುವಂತಹ ಎಲ್ಲ ಕನ್ನಡಿಗರು ಕೂಡ ಈ ಪುಸ್ತಕ ಸಂತೆಗೆ ಬರಬೇಕು. ನೀವು ನೂರಾರು ಸಂತೆಗಳು ನೋಡ್ಬಿಟ್ಟಿದ್ರ, ಜಾನುವಾರುಗಳ ಸಂತೆ, ಕುರಿಗಳ ಸಂತೆ, ತರಕಾರಿ ಸಂತೆ, ಕಡಲೆಕಾಯಿ ಸಂತೆ, ಅವರೆಕಾಯಿ ಸಂತೆ ಎಲ್ಲ ನೋಡಿದ್ರೆ ಇದೊಂದು ವಿಶೇಷವಾದ ಜ್ಞಾನ ಸಂತೆ, ಪುಸ್ತಕ ಸಂತೆ.
ಅದರಲ್ಲೂ ವಿಶೇಷವಾಗಿ ಪುಸ್ತಕಗಳನ್ನ ಬಳಸಿ ಪುಸ್ತಕಗಳ ಮೂಲಕ ಅಧ್ಯಯನ ಮಾಡ್ತಾರೆ. ಈಗ ಉದಾಹರಣೆಗೆ Rise and Fall of Dirt Teacher ಅಂತ ಹೇಳಿ ಹಿಟ್ಲರ್ನ ಅವನು ಹೇಗೆ ಬೆಳೆದ, ಹೇಗೆ ಅವನ ಡೌನ್ ಫಾಲ್ ಆಯಿತು ಅನ್ನುವಂಥದ್ದು ಇದೆ.
ನೀವೆಲ್ಲರೂ ಬರಬೇಕು ಅಂತ ಕೇಳ್ಕೊತೇನೆ. Thank you.
So.